ಬೆಳಗಾವಿ ಜಿಲ್ಲೆ ರಾಮದುರ್ಗ ತಾಲೂಕಿನ ಬಿಜೆಪಿ ಪಕ್ಷದ ಮಂಡಲ ವತಿಯಿಂದ ಪುರುಷ ಹಾಗೂ ಮಹಿಳಾ ಮುಖಂಡರು karnataka ಸರ್ಕಾರದ ವಿರುದ್ಧ ಪ್ರತಿಭಟನೆ ನಡೆಸಿದರು. ಸಚಿನ್ ಆತ್ಮಹತ್ಯೆ ಪ್ರಕರಣ ಮತ್ತು karnataka ದ ರೈತರಿಗೆ ಅನ್ಯಾಯ ಮಾಡುತ್ತಿರುವ ಸರ್ಕಾರ ಇದು ಎಂದು ಬಿಜೆಪಿ ಮುಖಂಡರು ಸರ್ಕಾರದ ವಿರುದ್ಧ ಕಿಡಿಕಾರಿದರು. ಈ ಸಂದರ್ಭದಲ್ಲಿ ಬಿಜೆಪಿ ಪಕ್ಷದ ಮುಖಂಡರಾದ ಮಾರುತಿ ಕೊಪ್ಪದ, ಕೆವಿ ಪಾಟೀಲ್, ಫಕೀರ ಮೆಟ್ಟಿನ, ಬಿಜೆಪಿಯ ಮಹಿಳಾ ಮುಖಂಡರು ಹಾಗೂ ಕಾರ್ಯಕರ್ತರು ಹಾಜರಿದ್ದರು.
ಯಾಕಂದ್ರೆ ಈ ರೀತಿ ಅವರು ದುಷ್ಟರ ಕೈಯಾಗ ಒಂದು ಮಾಣಿಕ್ಯ ಕೊಟ್ಟಂಗ ಐತೆ. ಅದೇನೋ ಅಂತಾರಲ್ಲ, ನಮ್ಮ ಹಳೆಯರ್ ಅಂತಾರ, ಮಂಗ್ಯನ ಕೈಯಾಗ ಒಂದ್ ಏನೋ ಮಾಣಿಕ್ಯ ಕೊಟ್ರ ಅದ ಕುಡ್ದಾಡಿ ಕುಡ್ದಾಡಿ ಅದೇನೋ ಅದಕ್ಕೂ ಸಿಗ್ಲಿಲ್ಲತ್ತ, ಅವ್ರಿಗೂ ಸಿಗ್ಲಿಲ್ಲತ್ತ. ಆ ರೀತಿ ಇವರು ಕಾಂಗ್ರೆಸ್ ದುರಾಡಳಿತದಿಂದ ಈಗ ಗುತ್ತಿಗೆದಾರರ ಪರಿಸ್ಥಿತಿ ಎಲ್ಲಿ ಬಂತಪ್ಪ ಅಂತಂದ್ರೆ, ತಮ್ಮ ತಮ್ಮ ಸಾಲಗಳನ್ನ ಹರಿಲಿಕ್ಕೆ ಆಗ್ಲಿಕ್ಕೆ, ತಮ್ಮ ಬಡ್ಡಿ ಸಹಿತ ಕೊಡ್ಲಿಕ್ಕೆ ಆಗ್ಲಿಕ್ಕೆ ಅವ್ರು ಆತ್ಮಹತ್ಯೆ ಮಾಡ್ಕೊಂಡು ಅದು ಡೆತ್ ಬ ಇದನ್ ಬರ್ತಾರ. ಆ ಡೆತ್ ನೋಟ್ ಬರ್ದ ಇಂತಿಂತವ್ರು ಮಾಡ್ಯಾರಂತಂದ್ರು ಅವ್ರನ್ನ ಅರೆಸ್ಟ್ ಮಾಡಾಕ್ತಾರ ಸರ್ಕಾರ. ತಮ್ಮ ತಮ್ಮ ಇಂಥವ್ ಖರ್ಗೆ ಅವರು ಒಬ್ರು ಸಚಿವರ ಏನೇನೋ ಭಾಳ ಹೇಳ್ತಿರ್ತಾರ. ಅವ್ರ ಅಪ್ಪನೂ ಅಲ್ಲಿದಾನ ಸೆಂಟ್ರದಾಗ. ಅವರೆಲ್ಲ ನೋಡಿ ಕ್ಯಾಶ್ ಜನರಿಗೆ ಸೇವೆ ಮಾಡ್ಬೇಕು ಅಥವಾ ಜನರನ್ನ ಕೊಲ್ಲಾಕ ಅವ್ರ ಈ ಸರ್ಕಾರನ ರಚನೆ ಮಾಡ್ಯಾರ ಗೊತ್ತಿಲ್ಲ. ಅದಕ್ಕ ಈಗಾಗಲೇ ಪ್ರಕಾಶ್ ಗೌಡ್ರು ಹೇಳಿದ್ರು, ಬಾವಿಕಟ್ಟಿ ಅವ್ರು ಹೇಳ್ಯಾರು, ಹಾಗೂ ಅಣ್ಣವರು ಮಾತಾಡಿದ್ರ. ಯಾಕಂದ್ರೆ ಈ ದುರಾಡಳಿತ ಸರ್ಕಾರನ ಕಿತ್ತು ಎಸಿಬೇಕಾದ್ರ.
ಯಾರು ಯಾವ ರೈತರದು ಒಂದ್ ಚೀಲ ಹೆಸರು ಹೋಗ್ಲಿಲ್ಲ ನಮ್ಮದಾಗ ಹುಟ್ಟು ಎಲ್ಲ ದಲ್ಲಾಳಿಗಳದ್ದು ಹೆಸರು ಹಪ್ಪಾಲಾಗಿ ಹೋಗ್ಬಿಟ್ಟು. ಅದಕ್ಕೆ ದಯಮಾಡಿ ರೈತರು ಉಳಿದ್ರೆ ದೇಶ ಉಳಿತೈತಿ. ಅದಕ್ಕೆ ರೈತರ ಬಗ್ಗೆ ಯಾರು ಕಾಳಜಿ ಮಾಡಿ, ಅದ ದಯಮಾಡಿ ಅದನ್ನ ಏನಾರು ಮಾಡಿ ಇರ್ಭದ್ರ ಹೆಸರು ಕಾವಲಿ ಏನಾರು ಮಾಡಿ ಪುಣ್ಯಾತ್ಮ ಮಾಡಪ್ಪ ಮರ. ಮಾಡ್ಲಿಲ್ಲ ಅಂದ್ರೆ ವಾಲ್ಮೀಕಿ ಅದು ಎಸ್ ಸಿ ಎಸ್ ಟಿ ರೊಕ್ಕ ಲೂಟಿ ಮಾಡಿದ್ರಿ ಇವ್ರ. ಮತ್ತೆ ಹೇಳ್ತಾರಲ್ಲ ಫೋನ್ ಕೊಡಕ, ಅವ್ನು ಹಿಂದುಳಿದವ್ರಿಗೆ ಹಂಗ್ ಮಾಡ್ತೀವಿ ಹಿಂಗ್ ಮಾಡ್ತೀವಿ, ಅವ್ನು ನೋಡಿ ಮಾಡಿ ನೋಡ್ಬೇಕು ಕಲಾಸು ಲೂಟಿ ಮಾಡಿ ಹೋಗ್ಬಿಟ್ರು ಒಂದೂರ ಎಂಬತ್ತೇಳು ಕೋಟಿ ರೂಪಾಯಿ. ಅದಕ್ಕೆ ದಯಮಾಡಿ ಎಸ್ ಸಿ ಎಸ್ ಟಿ ಮಂದಿ ಇದ್ರ ಸ್ವಲ್ಪ ವಿಚಾರ ಮಾಡ್ರಿ. ನಿಮಗ್ ಬಂದದ್ದು ದುಡ್ಡ ನಿಮಗ್ ಸಿಗ್ಬೇಕಾದದ್ದು ಬೇರೆದವ್ರಿಗೆ ಹೋಗ್ಬಿಡ್ತೆ, ಇಲೆಕ್ಷನ್ ಮಜಾ ಮಾಡಿ ಹೋಗ್ಬಿಟ್ರೆ. ಅದಕ್ಕೆ ದಯಮಾಡಿ ನೀವು ಯಾರು ಇನ್ನ ಮುಂದಿನ ಟಿ ಪಿ ತಾಲೂಕ್ ಪಂಚಾಯತಿ ಇಲೆಕ್ಷನ್ ಬರ್ತಾವ, ಇನ್ನು ನಮ್ಮ ಕ್ಯಾಂಡಿಡೇಟ್ ಆರಿಸ್ತಾರೆ ಅಂತ ಹೇಳಿ ನಿಮ್ಮೆಲ್ಲರಿಗೆ ಕೈ ಮುಗಿದು ಹೇಳ್ತೀನಿ.